ಸಂಕಲನಾತ್ಮಕ ಮೌಲ್ಯಮಾಪನ 2 SA2 March 2025, ತರಗತಿ 4ನೇ ತರಗತಿ, ವಿಷಯ ಗಣಿತ, ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರ ನೋಡೋಣ. ರೋಮನ್ ಸಂಖ್ಯೆ 1, 1ರಿಂದ 12ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. 1 ರೂಪಾಯಿಗೆ ಡ್ಯಾಶ್ ಪೈಸೆ. ಉತ್ತರ ಆಪ್ಷನ್ ಡಿ 100 ಪೈಸೆ. ಎರಡನೇ ಪ್ರಶ್ನೆ, 5 ಚೆಂಡುಗಳ ಬೆಲೆ 50 ರೂಪಾಯಿ ಆದರೆ ಒಂದು ಚೆಂಡಿನ ಬೆಲೆ ಡ್ಯಾಶ್. ಉತ್ತರ ಆಪ್ಷನ್ ಸಿ 10. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅಂಗಡಿಯಿಂದ ಪಡೆದ ಖರೀದಿಸಿದ ವಸ್ತುಗಳ ವಿವರಗಳನ್ನು ಹೊಂದಿರುವ ಚೀಟಿಗೆ ಡ್ಯಾಶ್ ಎನ್ನುತ್ತಾರೆ. ಉತ್ತರ ರಶೀದಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ನಿನ್ನ ಶಾಲೆಯಲ್ಲಿ ಬಿಸಿಯೂಟಕ್ಕೆ ಬಳಸುವ ಅಕ್ಕಿಯನ್ನು ತೂಕ ಮಾಡಲು ಈ ಮೂಲಮಾನವನ್ನು ಬಳಸುತ್ತಾರೆ. ಉತ್ತರ ಕಿಲೋಗ್ರಾಂ. ಐದನೇದು, ನೀನು ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ಕೊಳ್ಳುವಾಗ ನಿನಗೆ ಬೇಕಾಗಿರುವ ಬಟ್ಟೆಯನ್ನು ಅಳೆದುಕೊಡಲು ಅಂಗಡಿಯವನು ಈ ಸಾಧನವನ್ನು ಬಳಸುತ್ತಾನೆ. ಉತ್ತರ ಆಪ್ಷನ್ ಎ ಅಳತೆ ಪಟ್ಟಿ. ನೆಕ್ಸ್ಟ್ ಆರನೇದು, ಒಂದು ಡ್ರಮ್ನಲ್ಲಿರುವ ಸೀಮೆ ಎಣ್ಣೆಯನ್ನು ಅಳೆಯಲು ಈ ಮೂಲಮಾನವನ್ನು ಬಳಸುತ್ತಾರೆ. ಉತ್ತರ ಲೀಟರ್. ಏಳನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಬರುವ ವಾರಗಳ ಒಟ್ಟು ಸಂಖ್ಯೆ. ಉತ್ತರ ಆಪ್ಷನ್ ಎ 52 ವಾರ. ಎಂಟನೇ ಪ್ರಶ್ನೆ, ದತ್ತಾಂಶಗಳನ್ನು ಒಂದೇ ಅಗಲದ ಕಂಬಗಳಲ್ಲಿ ಪ್ರತಿನಿಧಿಸಿದ ನಕ್ಷೆಯನ್ನು ಡ್ಯಾಶ್ ಎನ್ನುವರು. ಉತ್ತರ ಆಪ್ಷನ್ ಬಿ ಕಂಬ ನಕ್ಷೆ. ಒಂಬತ್ತನೇ ಪ್ರಶ್ನೆ, 10, 11, 13, 16, 20 ಈ ವಿನ್ಯಾಸವನ್ನು ಪೂರ್ಣಗೊಳಿಸಿದಾಗ ಈ ಸಂಖ್ಯೆ ಬರುತ್ತದೆ. ಉತ್ತರ ಆಪ್ಷನ್ ಸಿ 25. ನೆಕ್ಸ್ಟ್ 10ನೇ ಪ್ರಶ್ನೆ, ಕ್ರಮಾನುಗತ ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಮೊತ್ತವು ಕ್ರಮಾನುಗತವಾಗಿ. ಉತ್ತರ ಆಪ್ಷನ್ ಡಿ ವರ್ಗ ಸಂಖ್ಯೆಗಳಾಗಿರುತ್ತದೆ. 11ನೇ ಪ್ರಶ್ನೆ, 6 ಸಮರೇಖಾಖಂಡಗಳಿಂದ ಆವೃತವಾದ ಜ್ಯಾಮಿತಿಯ ಆಕೃತಿ. ಉತ್ತರ ಆಪ್ಷನ್ ಬಿ ಷಟ್ಭುಜ ಆಕೃತಿ. ನೆಕ್ಸ್ಟ್ 12ನೇದು, ಚೌಕದಲ್ಲಿ ಸಮಮಿತಿಯ ಡ್ಯಾಶ್ ಅಕ್ಷಗಳಿವೆ. ಉತ್ತರ ಆಪ್ಷನ್ ಎ 4. ನೆಕ್ಸ್ಟ್ ರೋಮನ್ ಸಂಖ್ಯೆ 2. 13ನೇ ಪ್ರಶ್ನೆ, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 13ನೇ ಪ್ರಶ್ನೆ, 45.35ನ್ನು ರೂಪಾಯಿ 33.29ಕ್ಕೆ ಕೂಡು. ಇದರ ಉತ್ತರ 78.64. ಉತ್ತರ 78.64 ಆಗುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಸೋನಿಕಾಳ ಬಳಿ ರೂಪಾಯಿ 50 ಹಣವಿದೆ. ಅವಳು 45.50ಕ್ಕೆ ಬಳೆ ಉಂಗುರಗಳನ್ನು ಕೊಂಡರೆ ಅವಳ ಬಳಿ ಉಳಿದ ಹಣವೆಷ್ಟು? ಉತ್ತರ ಅವಳ ಬಳಿ ಉಳಿದ ಹಣ 4 ರೂಪಾಯಿ 50 ಪೈಸೆ ಆಗುತ್ತೆ. ನೆಕ್ಸ್ಟ್ 15ನೇ ಪ್ರಶ್ನೆ, 7 ಕಿಲೋಗ್ರಾಂ 850 ಗ್ರಾಮನ್ನು ಗ್ರಾಮ್ಗೆ ಪರಿವರ್ತಿಸು. ಉತ್ತರ, 1 ಕಿಲೋಗ್ರಾಮ್ ಅಂತಂದರೆ 1000 ಗ್ರಾಮ್ಗಳಾಗ್ತವೆ. ಇಲ್ಲಿ ಪೈಸೆ ಅಂತ ಕೊಡಲಾಗಿದೆ, ಗ್ರಾಮ್ ಆಗಬೇಕಿದು. ನೆಕ್ಸ್ಟು 7 ಕಿಲೋಗ್ರಾಮ್ ಅಂತಂದರೆ 1000 ಇಂಟು 7, 7000 ಪ್ಲಸ್ 850 ಗ್ರಾಮ್ ಆಯ್ತು ಅಂದರೆ ಅದು 7850 ಗ್ರಾಮ್ ಆಗುತ್ತೆ. ನೆಕ್ಸ್ಟ್ 16ನೇ ಪ್ರಶ್ನೆ, 8000 ಮಿಲಿ ಲೀಟರನ್ನು ಲೀಟರ್ಗೆ ಪರಿವರ್ತಿಸು. 1 ಲೀಟರ್ is equal to 1000 millilitre. 8000 millilitre is equal to 8000 by 1000, 3 0 3 0 ಹೋದರೆ 8 ಉಳ್ಕೊಡುತ್ತೆ, 8 ಲೀಟರ್ ಉತ್ತರ. ನೆಕ್ಸ್ಟು 17ನೇ ಪ್ರಶ್ನೆ, ಪ್ರೀತಿಯ ಹತ್ತಿರ 18 ಮೀಟರ್ ಕೆಂಪು ಟೇಪು ಮತ್ತು 15 ಮೀಟರ್ ನೀಲಿ ಟೇಪು ಇದೆ. ಅವಳ ಬಳಿ ಇರುವ ಟೇಪಿನ ಉದ್ದವೆಷ್ಟು? ಉತ್ತರ, ಟೇಪಿನ ಉದ್ದ is equal to 18 plus 15 is equal to 33 metre ಆಗುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಈ ಕೆಳಗಿನ ಗಡಿಯಾರಗಳು ತೋರಿಸುತ್ತಿರುವ ಸಮಯವನ್ನು ಬರೆ. ಒಂದನೇದಕ್ಕೆ ಉತ್ತರ 3 ಗಂಟೆ 10 ನಿಮಿಷ, ಎರಡನೇದಕ್ಕೆ 5 ಗಂಟೆ 40 ನಿಮಿಷಗಳು. ನೆಕ್ಸ್ಟ್ 19ನೇ ಪ್ರಶ್ನೆ, ಪರಿಸರದಲ್ಲಿ ಸ್ತಂಭಾಕೃತಿಯನ್ನು ಹೋಲುವ ಕೆಲವು ವಸ್ತುಗಳನ್ನು ಪಟ್ಟಿ ಮಾಡಿ. ಅಗರಬತ್ತಿ, ಪೌಡರ್ ಡಬ್ಬ, ಶುಷ್ಕಕೋಶ, ನೀರಿನ ಡ್ರಮ್. 20ನೇ ಪ್ರಶ್ನೆ, ಸಮತಲಾಕೃತಿ ಹಾಗೂ ಘನಾಕೃತಿಗಳ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸಮತಲಾಕೃತಿಯು ಉದ್ದ ಮತ್ತು ಅಗಲ ಎಂಬ ಎರಡು ಆಯಾಮಗಳನ್ನು ಹೊಂದಿದೆ. ಘನಾಕೃತಿಯು ಉದ್ದ, ಅಗಲ ಮತ್ತು ಎತ್ತರ ಎಂಬ ಮೂರು ಆಯಾಮಗಳನ್ನು ಹೊಂದಿದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳ ಜ್ಯಾಮಿತಿಯ ಹೆಸರುಗಳನ್ನು ಬರೆಯಿರಿ. ಒಂದನೇದು ಸ್ತಂಭಾಕೃತಿ, ನೆಕ್ಸ್ಟು ಚೌಕಘನ, ಆಯತಘನ, ನೆಕ್ಸ್ಟು ಶಂಕು. ನೆಕ್ಸ್ಟ್ 22ನೇದು, ಈ ಕೆಳಗಿನ ವಿನ್ಯಾಸವನ್ನು ಪೂರ್ಣಗೊಳಿಸಿರಿ.
9 into 1 is equal to 0, 9, 9 into 2 18, 9 ಮೂರಲೆ 27, 9 ನಾಲ್ಕು 36, 9 ಐದು 45, 9 ಆರು 54, 9 ಏಳು 63. 0 plus 9 is equal to 9, 1 plus 8 9, 2 plus 7 9, 3 plus 6 9, 4 plus 5 9, 5 plus 4 9, 6 plus 3 9. Next 23ನೇ ಪ್ರಶ್ನೆ, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ರೋಮನ್ ಸಂಖ್ಯೆ 3ರಲ್ಲಿ 23ನೇದು, ಈ ಕಂಬ ನಕ್ಷೆಯ ಸಹಾಯದಿಂದ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ಕಂಬ ನಕ್ಷೆ ನೋಡ್ಬೋದು ನಾವು. ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ಮತ್ತು ಕಣಗಿಲೆ ಹೂಗಳು. ಇವುಗಳನ್ನು ಮಾರಾಟವಾದ ಹೂಗಳ ತೂಕ ಕಿಲೋಗ್ರಾಮ್ಗಳಲ್ಲಿ ಕೊಡಲಾಗಿದೆ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಅತಿ ಹೆಚ್ಚು ಮಾರಾಟವಾಗಿರುವ ಹೂವು ಯಾವುದು ಅಂತ ಕೇಳಿದ್ದಾನೆ. ಅತಿ ಕಡಿಮೆ ಮಾರಾಟವಾಗಿರುವ ಹೂವು ಯಾವುದು? ಒಟ್ಟು ಮಾರಾಟವಾಗಿರುವ ಹೂವಿನ ತೂಕವೆಷ್ಟು? 5 ಕಿಲೋಗ್ರಾಮ್ಗಿಂತ ಕಡಿಮೆ ಮಾರಾಟವಾಗಿರುವ ಹೂವುಗಳು ಯಾವುವು ಅಂತ ಕೇಳಿದ್ದಾರೆ. ಒಂದನೇದಕ್ಕೆ ಉತ್ತರ ಮಲ್ಲಿಗೆ, ಎರಡನೇದಕ್ಕೆ ಕಣಗಿಲೆ, ಮೂರನೇದಕ್ಕೆ 21 ಕಿಲೋಗ್ರಾಮ್, ನಾಲ್ಕನೇದಕ್ಕೆ ಗುಲಾಬಿ ಕಣಗಿಲೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳಿಗೆ ಯಥಾ ಪ್ರಮಾಣಾಕ್ಷರಗಳನ್ನು ಎಳೆಯಿರಿ. 24ನೇ ಹಾಗೂ ಕೊನೆಯ ಪ್ರಶ್ನೆಗೆ ನೋಡೋದಾದರೆ ಒಂದನೇದಕ್ಕೆ ಯಥಾ ಪ್ರಮಾಣಾಕ್ಷರ ಬಿಗೆ, ಸಿಗೆ ಮತ್ತು ಡಿಗೆ.